ಇನ್ನು ಚಾಲಕನ ನಿಯಂತ್ರಣ ತಪ್ಪಿ ಹಳ್ಳಕ್ಕೆ ಕೆಎಸ್ಆರ್ಟಿಸಿ ಬಸ್ ಬಿದ್ದಿರುವ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಹಳ್ಳಕ್ಕೆ ಬಿದ್ದಿರುವಂತಹ ಘಟನೆ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಅಮ್ಮಗಾರಹಳ್ಳಿ ಗೇಟ್ ಬಳಿ ನಡೆದಿರುವಂತಹ ಘಟನೆ ಇದು. ಚಿಕ್ಕಬಳ್ಳಾಪುರ ಮತ್ತು ಚೇಳೂರು ಮಾರ್ಗದಲ್ಲಿ ಕೆಎಸ್ಆರ್ಟಿಸಿ ಬಸ್ ಅಪಘಾತ ಸಂಭವಿಸಿರುವಂತದ್ದು. ಬಸ್ ಕಂಡಕ್ಟರ್ ಸೇರಿದಂತೆ 4 ಜನ ಪ್ರಯಾಣಿಕರಿಗೆ ಗಾಯಗಳಾಗಿದೆ. ಸ್ಥಳಕ್ಕೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಭೇಟಿಯನ್ನ ನೀಡಿ ಪರಿಶೀಲನೆ ಕೂಡ ನಡೆಸಿರುವಂತದ್ದು. ಏನು ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಹಳ್ಳಕ್ಕೆ ಬಿದ್ದಿದೆ. ತಡರಾತ್ರಿ ನಡೆದಿರುವ ಘಟನೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಒಂದು ರಸ್ತೆ ಪಕ್ಕದ ಹಳ್ಳಕ್ಕೆ ಕುಸಿದಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ಅಮ್ಮಗಾರಹಳ್ಳಿ ಗೇಟ್ ಬಳಿ ನಡೆದಿದೆ. ಶಿಡ್ಲಘಟ್ಟ ಏನು ಚಿಕ್ಕಬಳ್ಳಾಪುರ ಹಾಗೂ ಚೇಳೂರು ಮಾರ್ಗದ ಕೆಎಸ್ಆರ್ಟಿಸಿ ಬಸ್ ರಾತ್ರಿ ಸುಮಾರು 7:30 ಸಮಯದಲ್ಲಿ ಅಪಘಾತ ಆಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಇನ್ನ ಬಸ್ನಲ್ಲಿ 50ಕ್ಕೂ ಹೆಚ್ಚು ಜನರಿದ್ರು. ಬಸ್ ಕಂಡಕ್ಟರ್ ಸೇರಿದಂತೆ 4 ಜನ ಪ್ರಯಾಣಿಕರಿಗೆ ಗಾಯಗಳಾಗಿದೆ. ಸದ್ಯ ಉಳಿದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ವಿಷಯ ತಿಳಿದ 45 ನಿಮಿಷದಲ್ಲಿ ಕೆಎಸ್ಆರ್ಟಿಸಿ ಡಿಸಿ ಹಾಗೂ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಕ್ರೇನ್ ಸಮೇತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಶಿಡ್ಲಘಟ್ಟ ಇಲಾಖೆಯ ಕ್ರೇನ್ ಮತ್ತು ಸ್ಥಳೀಯ ಜೆಸಿಬಿ ಯಂತ್ರದ ಸಹಾಯದಿಂದ ರಾತ್ರಿ 9:30ರಿಂದ ರಾತ್ರಿ 12:30ರವರೆಗೆ ಬಸ್ ಮೇಲೆತ್ತುವಂತಹ ಕಾರ್ಯವನ್ನು ಕೂಡ ನಡೆಸಲಾಗಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಗುರುಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಗುರುಮೂರ್ತಿ, ಯಾವ ಕಾರಣಕ್ಕಾಗಿ ಬಸ್ಸು ಹಳ್ಳಕ್ಕೆ ಬಿದ್ದಿರುವಂತದ್ದು?
ರಚನಾ, ಇದು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರಿದ ಅಮ್ಮಗಾರಹಳ್ಳಿ ಮತ್ತೆ ಶಿಡ್ಲಘಟ್ಟ ಮುಖ್ಯ ರಸ್ತೆ ಮಧ್ಯದಲ್ಲಿ ನಡೆದಿದೆ, ಅಪಘಾತ ನಡೆದಿದೆ. ಇದು ಚಿಕ್ಕಬಳ್ಳಾಪುರ ಟು ಚೇಳೂರಿಗೆ ಹೋಗಂತ ಒಂದು ಮಾರ್ಗದ ಬಸ್ ಇದು. ಆ ಸಂಜೆ ರಾತ್ರಿ ಸುಮಾರು ಒಂದು 7:45 ಸಮಯದಲ್ಲಿ ಚಿಕ್ಕಬಳ್ಳಾಪುರದಿಂದ ಚೇಳೂರಿಗೆ ಹೋಗಕ್ ಬರುತ್ತೆ ಬಸ್ಸು. ಬರದ ಸಂದರ್ಭದಲ್ಲಿ ಇಲ್ಲೇನಾಗಿದೆ, ಮಳೆ ಸಂಜೆ 5:30ಗೆಲ್ಲ ಮಳೆ ಬಿದ್ದಿರುತ್ತೆ ಇಲ್ಲಿ. ಮಳೆ ಬಿದ್ದು ಎಲ್ಲ ನೆಂದಿರುತ್ತೆ ಭೂಮಿನೂ. ಅಂತ ಸಂದರ್ಭದಲ್ಲಿ ಆ ಚಾಲಕರ ಒಂದು ನಿಯಂತ್ರಣ ತಪ್ಪಿ ಆ ಒಂದು ಬಸ್ಸು ಆ ಕೆಳಗಡೆ ಬೀಳುತ್ತೆ.
ಆ ಬಿದ್ದಂತ ಸಂದರ್ಭದಲ್ಲಿ ಆ ಬಸ್ಸಲ್ಲಿ ಸುಮಾರು ಒಂದು 50 ಜನ ಪ್ರಯಾಣಿಕರು ಪ್ರಯಾಣ ಮಾಡ್ತಿರ್ತಾರೆ. ಆ ಬಸ್ ಏನಂದ್ರೆ ಸ್ವಲ್ಪ ಸ್ಲೋ ಆಗಿ ಬಂದಿರೋ ಅಲ್ಲೇ ಬಿದ್ದಿರೋದ್ರಿಂದ, ಆ ತ್ಯಾವ ಇದ್ದಿದ್ರಿಂದ ಅಲ್ಲೇ ಸುಮ್ನೆ ಹಂಗೆ ಬಿದ್ದಿರೋದ್ರಿಂದ ಸ್ವಲ್ಪ ಒಂದ್ 4 ಜನಕ್ಕೆ ಒಂದು ಸಣ್ಣ ಪುಟ್ಟ ಗಾಯಗಳು ಅಂತ ಆಗಿದೆ. ಇನ್ನು ಉಳಿದಂತವ್ರಿಗೆ ಏನೋ ಸಣ್ಣ ಪುಟ್ಟ ಗಾಯಗಳಾಗಿ ಅದೇನು ಪರವಾಗಿಲ್ಲ, ಎಲ್ಲ ಏನು ಪ್ರಾಣಾಪಾಯ ಏನು ಇಲ್ಲ ಅವ್ರಿಗೆ, ಎಲ್ಲ ಪಾರಾಗಿರುವಂತದ್ದು ಆಗಿದೆ.
ಈಗ ಅದಕ್ಕೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿದ್ರೆ, ಈಗ ರಾತ್ರಿ 50ಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು.
ಹೌದು, ಅಲ್ಲಿ ಸ್ಥಳಕ್ಕೆ ವಿಷಯ ತಿಳಿತಿದ್ದಂತಲೇ ಆ ವಿಭಾಗೀಯ KSRTC ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಅವರು ಸುಮಾರು ಒಂದು 45ರಿಂದ 1 ಗಂಟೆ ಒಳಗಡೆ, 45 ನಿಮಿಷದಿಂದ 1 ಗಂಟೆ ಒಳಗಡೆ ಆ ಸ್ಥಳಕ್ಕೆ ಭೇಟಿ ನೀಡಿದ್ರು. ಏನು ಕ್ರೇನ್ ಸಮೇತ ಬಂದು ಆ ಒಂದು ಘಟಕದ ವ್ಯವಸ್ಥಾಪಕರು, ಆ DC ಏನಿದ್ದಾರೆ ಎಲ್ಲ ಬಂದು ಅಲ್ಲಿ ಅಟೆಂಡ್ ಆಗಿ ಆ ಒಂದು ಬಸ್ ಅಡಿಷನಲ್ ಗಾಡಿ ಒಂದು ತರಿಸಿ ಅವ್ರನ್ನ ಪ್ರಯಾಣಿಕರನ್ನ ಚೇಳೂರ್ ಕಡೆ ಬಿಡುವಂತ ಕೆಲಸನೂ ಅಲ್ಲಿ ಮಾಡಿದ್ರು.
ಓಕೆ ಓಕೆ, ಧನ್ಯವಾದ ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಏನು ಚಾಲಕನ ನಿಯಂತ್ರಣ ತಪ್ಪಿ KSRTC bus ಒಂದು ಹಳ್ಳಕ್ಕೆ ಕುಸಿದಿತ್ತು. ಶಿಡ್ಲಘಟ್ಟ ತಾಲೂಕಿನ ಅಮ್ಮಗಾರಹಳ್ಳಿ ಗೇಟ್ ಬಳಿ ನಡೆದಿರುವಂತಹ ಘಟನೆ ಇದು. ಈಗ ಅದಕ್ಕೇನೆಲ್ಲ ಸಮಸ್ಯೆಗಳು, ಅಲ್ಲಿ ಏನೆಲ್ಲ ಬಸ್ನ ಮೇಲೆತ್ತುವಂತ ಕೆಲಸ ಮಧ್ಯರಾತ್ರಿ 1 ಗಂಟೆವರೆಗೂ ನಡೆದಿದೆ. ನಂತರ ಬಸ್ಸನ್ನ ಮೇಲೆತ್ತಿದ್ದಾರೆ. ಇನ್ನು ಅಲ್ಲಿದ್ದಂತ ಪ್ರಯಾಣಿಕರಿಗೆ ನಾಲ್ವರಿಗೆ, ಕಂಡಕ್ಟರ್ ಸೇರಿ ನಾಲ್ವರಿಗೆ ಗಾಯಗಳಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಜೊತೆಗೆ ಇನ್ನು ಉಳಿದವರೆಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರಿಗೆ ಆಲ್ಟರ್ನೇಟ್ ವ್ಯವಸ್ಥೆಯನ್ನ ಮಾಡಿ ಕೂಡ ಅವರಿಗೆ ಬೇರೆ ಕಡೆಗೆ ಸ್ಥಳಾಂತರಿಸುವುದು ಅದನ್ನು ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇಮಿಡಿಯೇಟ್ ಆಗಿ ಬಂದಂತಹ ಪೊಲೀಸ್ ಇಲಾಖೆ ಇರ್ಬೋದು, ಅಧಿಕಾರಿಗಳಿರ್ಬೋದು ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. ಒಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಗಿರುವಂತದ್ದು ಸಣ್ಣ ಮಟ್ಟದಲ್ಲಿ ಆಗಿರೋದು, ಎಲ್ರಿಗೂ ಒಂದು ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು.